ವಿದ್ಯಾನಗರ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂಥ ಪಾರಿಜಾತ ಅನ್ನುವಂಥ ಒಂದು ಹೋಟೆಲಲ್ಲಿ, ಅದು ಲಾಡ್ಜ್ ಕೂಡ, ಅಲ್ಲಿ ಒಂದು ರೇಡನ್ನು ಮಾಡಿದ್ದಾರೆ. ಇದು ಮೈಸೂರು ಮೂಲದ ಒಂದು ಒಡನಾಡಿ ಅನ್ನೋ ಸಂಸ್ಥೆ. ಆ ಸಂಸ್ಥೆಯವರು ನೀಡಿದ ಮಾಹಿತಿ ಮತ್ತು ನಮ್ಮ ಸ್ಥಳೀಯ ಅಧಿಕಾರಿಗಳು ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಒಟ್ಟು ಐದು ಜನ ಹೆಣ್ಮಕ್ಳು, ಎಲ್ಲ ವಯಸ್ಕರಿದ್ದಾರೆ, ಹದಿನೆಂಟು ವರ್ಷ ಮೇಲ್ಪಟ್ಟಿದ್ದಾರೆ. ಆ ಐದು ಜನ ಹೆಣ್ಮಕ್ಳಲ್ಲಿ ಇಬ್ಬರು ಕೋಲ್ಕತ್ತಾ ಮೂಲದವರು, ಒಬ್ಬರು ಬೆಂಗಳೂರು ಮೂಲದವರು ಮತ್ತು ಇಬ್ಬರು ದಾವಣಗೆರೆ ಮೂಲದವರು. ಒಟ್ಟು ಐದು ಜನ ಒಂದು ಪಾರಿಜಾತ ಲಾಡ್ಜಲ್ಲಿ ಇದ್ದದ್ದು ಕಂಡು ಬಂದಿದೆ. ಮತ್ತು ಒಬ್ಬ ಕ್ಲೈಂಟ್ ಸಿಕ್ಕಿದ್ದ, ಆಮೇಲೆ ಆ ಲಾಡ್ಜ್ ನಡೆಸ್ತಿದ್ದಂಥವ್ರು ಯಾರಿದ್ದಾರೆ ಮತ್ತು ಓನರ್ ಯಾರಿದ್ದಾರೆ ಅವರೆಲ್ಲರ ಮೇಲೆ ಫಿರ್ಯಾದನ್ನು ನಾವು ದಾಖಲು ಮಾಡ್ಕೊಂಡಿದ್ದೀವಿ. ತನಿಖೆಯನ್ನು ಕೈಗೆತ್ತಿಕೊಳ್ಳಲಾಗುತ್ತೆ. ಮತ್ತು ಅದರಲ್ಲಿ ಭಾಳ ಒಂದು ವಿಶೇಷ ಅಂತಂದರೆ, ಪಾರಿಜಾತ ಲಾಡ್ಜಲ್ಲಿ ಬಾತ್ರೂಮ್ ಏನಿದೆ, ಆ ಬಾತ್ರೂಮಲ್ಲಿ ಒಂದು ಟೈಲ್ಸ್ ತೆಗೆದ್ಬಿಟ್ಟು ಆ ಟೈಲ್ಸಿಂದ ಒಳಗಡೆ ಹೋಗಲಿಕ್ಕೆ ಜಾಗ ಮಾಡಿ ಒಂದು ಮತ್ತೆ ಒಂದು three and half four to six ಅಂದರೆ ಫೋರ್ ಬೈ ಸಿಕ್ಸ್ ಸೈಜ್ನ ಒಂದು ಬಾತ್ರೂಮ್ ನಮ್ಮದೇನಿರುತ್ತೆ ಆ ಸೈಜ್ನ ಒಂದು ಸಪ್ರೇಟ್ ಕಂಪಾರ್ಟ್ಮೆಂಟ್ ಇತ್ತು. ಅದರೊಳಗಡೆ ಎಂಟ್ರಿ ಮಾಡಲಿಕ್ಕೆ ಆ ಒಂದು ಟೈಲ್ಸ್ ತೆಗೆದ್ಬಿಟ್ಟು ಅಲ್ಲಿ entry access two by two space ಗುಹೆ ಟೈಪ್ ಮಾಡಿದರು, ಆ ಒಂದು ಹೈಡಿಂಗ್ ಪ್ಲೇಸ್ ಟೈಪು. ಅದನ್ನು ಕೂಡ ನಿರ್ದಿಷ್ಟ ಮಾಹಿತಿ ಮೇರೆಗೆ ಈ ಒಂದು ದಾಳಿಯನ್ನು ಮಾಡಿ ಐದು ಜನ ಹೆಣ್ಮಕ್ಳು ಸಿಕ್ಕಿದ್ದಾರೆ. ಮತ್ತು ಇದರಿಂದ ಯಾರು ವ್ಯವಸ್ಥಿತವಾಗಿ ಇಷ್ಟು ವ್ಯವಸ್ಥಿತವಾಗಿ ನಡೆಯೋದ್ರಲ್ಲಿ ಯಾರಿದ್ದಾರೆ ಅನ್ನೋಂಥದ್ದನ್ನು ತನಿಖೆಯಲ್ಲಿ ಕೈಗೆ ಪತ್ತೆ ಮಾಡಲಾಗುತ್ತೆ.
ಸರ್, ಇದು ಪಾರಿಜಾತ ಇನ್ನೂ ಸಹ ಕೇಸ್ ಆಗಿತ್ತು ಇದೇ ವಿಚಾರ.
ಈಗ ನನಗಷ್ಟೇ ಮಾಹಿತಿ ಬಂತು, ನಮ್ಮ ವಿದ್ಯಾನಗರ ಪೊಲೀಸ್ ಠಾಣೆಯವರು ಕೂಡ ಈ ಹಿಂದೆ ಒಂದು ಪ್ರಕರಣವನ್ನು ಮಾಡಿದರು ಅಂತ. ಮತ್ತು ಈ ರೀತಿ ಏನು I T P immoral trafficking prevention act ಏನಿದೆ, ಈ ಆ್ಯಕ್ಟ್ಗಳಲ್ಲಿ ಈ ರೀತಿ ಕೃತ್ಯಗಳನ್ನು ಹ್ಯಾಬಿಚುವಲ್ ಆಗಿ ಮಾಡೋವಂಥವ್ರ ಮೇಲೆ ಕೂಡ ನಿರ್ದಿಷ್ಟ ಕ್ರಮ ತೊಗೊಳ್ಲಿಕ್ಕೆ ಅವಕಾಶ ಇದೆ ಅನ್ನೋಂಥ ತಿಳಿದು ಬಂದಿದೆ. ಅದನ್ನು ಕೂಡ ನಾನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳು ಹೇಳಿದ್ದೀನಿ. ಅಂದರೆ ಅದನ್ನು ಅದರ ಒಂದು ಲೈಸೆನ್ಸ್ ಏನಿದೆ ಅದನ್ನು ಕ್ಯಾನ್ಸಲ್ ಮಾಡುವಂಥದ್ದು ಇರ್ಬೋದು, ಅಥವಾ ಅದನ್ನು ಪರ್ಮನೆಂಟಾಗಿ ಮುಚ್ಚುವಂಥದ್ದು ಇರ್ಬೋದು. ಈ ಥರದ್ದೆಲ್ಲ ಕೆಲವು ಪ್ರಾವಿಷನ್ಸ್ ಇದೆ, ಇತ್ತೀಚಿನ ಅಮೆಂಡ್ಮೆಂಟ್ಸ್ಗಳಲ್ಲಿ ಬಂದಿದೆ ಅನ್ನೋಂಥದ್ದು ತಿಳಿದು ಬಂದಿದೆ. ಅದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಲೀಗಲ್ ಅಡ್ವೈಸ್ ತೊಗೊಂಡು ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಈಗ ಸಾಕಷ್ಟು.